ಓಹ್, ಮೇಲೂ ಒಂದು ಹೋಯ್ತದೆ ಗುರು. ನಮ್ಮ ಕರ್ನಾಟಕ ಸಾರಿಗೆ ವಾಹನ ಸರಿ ಸುಮಾರು ಎಂಟು ಮೂವತ್ತು ಸಮಯಕ್ಕೆ ಮೂರು ಬಸ್ಗಳು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಾ ಇವೆ. ಈ ಬಸ್ಗಳು ಹೋಗೋದೇ ಒಂದು ಚಂದ ನೋಡ್ರಿ, ಅದಕ್ಕೆ ಈ ವಿಡಿಯೋ ಮಾಡ್ತಾನೆ ಅಷ್ಟೇ, ಇನ್ನೇನಿಲ್ಲ. ಓ, ಇವನ್ ಯಾಕಪ್ಪ ಪುಣ್ಯಾತ್ಮ ಹಿಂಗೆ ಬಂದ್ಬಿಟ್ಟ? ಅಯ್ಯೋ ಸ್ವಾಮಿ ಹೋಗಪ್ಪ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಾಧಾರಣ ಮಳೆ, ಸಾಧಾರಣನೂ ಇಲ್ಲ ಅನ್ನಪ್ಪ, ಒಂದು ಲೈಟಾಗಿ ಒಂದು ಮಳೆ ಆಗಿದೆ ಅಷ್ಟೇ. ಅಣ್ಣ ಓವರ್ಟೇಕ್ಗೆ ಟ್ರೈ ಮಾಡ್ತವ್ರೆ, ನೋಡೋಣ ಓವರ್ಟೇಕ್ ಮಾಡ್ತಾರ ಇಲ್ವಾ. ಕಾರ್ ಮಾಡ್ತದ, ಬಸ್ ಮಾಡ್ತದ, ಕಾದು ನೋಡೋಣ. ನಾವು ಆವಾಗ ಅವಾಗ ಹೇಳ್ತೀನಿ, ತಿರುವುಗಳಲ್ಲಿ ಓವರ್ಟೇಕ್ ಮಾಡಬೇಡಿ ಅಂತ. ಓಹೋ ಹೋ ಹೋ, ಕಾರಣ್ಣ ಹಂಗೆ ನುಗ್ಗೋದು ಸರಿ ಇಲ್ಲ ಅನ್ಸುತ್ತೆ. ಕಾರಣ ತುಂಬ ಪಾಪ ಅದೆಲ್ಲ ಅರ್ಜೆಂಟಲ್ಲ ಅವ್ರೆ, ವೇಗವಾಗಿ ಹೋಗ್ಬೇಕೇನೋ. ನೋಡೋಣ ಕಾರಣ್ಣ ಎಲ್ಲಿ ಓವರ್ಟೇಕ್ ಕೊಡ್ತಾರಂತ. ಓಹ್, ಇದೇ ಕಿಲ್ ನುಗ್ಸ್ತವ್ರೆ. ಅಯ್ಯಯ್ಯೋ, ಈಗ ನಮ್ಮ ಕಾರ್ನವ್ರಿಗೆ ಸ್ವಲ್ಪ ಜಾಗ ಸಿಕ್ಕರೆ ಸಾಕು, ಸಳ್ಳ ನುಗ್ಬಿಡ್ತಾರೆ. ಡಸ್ಟರ್ ಅವಕಾಶ ಸಿಗ್ತಾ ಇಲ್ಲ, ಟ್ರೈ ಮಾಡ್ತಾನೆ ಅವ್ರೆ. ಒಟ್ಟು ಮೂರು ಬಸ್ಸು, ಮುಂದ್ಗಡೆ ಒಂದು ಬಸ್ ಹೋಗ್ತಾ ಇದೆ. ಅಬ್ಬಬ್ಬಬ್ಬ, ಏನು ಬ್ಯೂಟಿಫುಲ್ ತಿರುಗಿಸ್ತಾರೆ ಇದು ಬಸ್ಗಳು. ಹಾಂ, ನಮ್ಮ ಕರ್ನಾಟಕ ಸಾರಿಗೆ ವಾಹನ ತಿರುಗಿಸೋದೇ ಒಂದು ಚಂದ ಕಣಗುರು. ಹಾಂ, ಎಷ್ಟು ಚೆನ್ನಾಗಿ ತಿರುಗಿಸ್ತವೆ ಗಾಡಿಗಳು. ಬಸ್ಸು ಓವರ್ಟೇಕ್ ಹೊಡ್ಯಕ್ಕೆ ಟ್ರೈ ಮಾಡ್ತಾರೆ, ಆಯ್ತಾ ಇಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ವಾಮಿಟ್ ಮಾಡ್ಬಿಟ್ರು. ಈ ತಿರುವುಗಳಲ್ಲಿ ಬಸ್ಲಿ ಕೂತ್ಕೊಂಡ್ರೆ ಯಾರ್ಯಾರಿಗೂ ವಾಮಿಟ್ ಆಗುತ್ತೆ ಕಮೆಂಟ್ ಹಾಕಪ್ಪ. ಅಯ್ಯೋ ಶಿವ, ನನಗಂತೂ ಆಗಲ್ಲ ಸ್ವಾಮಿ, ನಾನಂತೂ ವಾಮಿಟ್ ಮಾಡ್ಕೊಬಿಡ್ತೀನಿ. ನಾವು ಎಲ್ಲೇ ಹೋದ್ರೂ ಅದಕ್ಕೆ ಬೈಕಲ್ಲೇ ಹೋಗೋದು ನಾನು. ಓಹೋ ಹೋ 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 ಹೋ. ಅಲ್ಲ, ಮುಂಚಿತವಾಗಿ ಅಲರ್ಟಾಗಿ ಇಲ್ಲಿಗೆ ಯಾಕೆ ಬಂದು ನಿಂತಿದ್ದಾರೆ ಇವರು? ಏನು ಮಾಡೋಕ್ಕಲ್ಲ, ತಿರುವುಗಳಲ್ಲಿ ನೋಡ್ಕೊಂಡು ನೋಡ್ಕೊ ಅಡ್ಜಸ್ಟ್ ಮಾಡ್ಕೊಂಡು ಡ್ರೈವ್ ಮಾಡ್ಕೋಬೇಕು. ಅಬ್ಬಬ್ಬಬ್ಬಬ್ಬಬ್ಬ, ಈಗ ಡಸ್ಟರ್ ನುಗ್ಗುತ್ತೆ ಅನ್ಸುತ್ತೆ. ಹೊಡೆಯೋಣ, ಹೋಗ್ಬೋದೀಗ. ಇಲ್ಲ ಇಲ್ಲ, ಆಗಲ್ಲ, ಅಲ್ಲಿ ಯಾವ್ದಾದ್ರು ಗಾಡಿ ಹೋಗ್ಬಿಟ್ರೆ ಕಷ್ಟ ಗುರು. ನೋಡಿ, ಇದು ಓವರ್ಟೇಕ್ ಜಾಗನೇ ಅಲ್ಲ ನೋಡಿ, ಬಸ್ನವ್ರು ಓವರ್ಟೇಕ್ ಹೊಡ್ಕತ್ತಾರ ನೋಡಿ ಇಲ್ಲಿ. ಅಯ್ಯೋ ಸ್ವಾಮಿ, ಯಾವ್ದಾರ ಸಡನ್ ಆಗಿ ಹತ್ತಿಂದ ವಾಹನ ಬಂದ್ರೆ ಎಷ್ಟು ಕಷ್ಟ ಆಗೋದು ಗೊತ್ತಾ? ನೋಡಿ ಬೈತಾವ್ರೆ ಇವರು ಕಂಡಕ್ಟ್ರು, ಏನಪ್ಪ ನಿನ್ಗೆ ಏನಪ್ಪ ಬಂದಿರೋದು, ಅದ್ಯಾಕೆ ಹಂಗೆ ಹೋಯ್ತಿದೆ ಅಂತ. ನೋಡಿ ಈಗ ಈ ಬಸ್ ಬಂತು, ಹಂಗೆ ಬಂದ್ಬಿಟ್ಟಿದ್ರೆ ಏನಪ್ಪ ಮಾಡೋದು? ಹ್ಞೂ, ಅದಕ್ಕೆ ದಯವಿಟ್ಟು ನೋಡ್ಕೊಂಡು ಮಾಡ್ಕೊಂಡು ಡ್ರೈವ್ ಮಾಡಿ ಅಂತ ಹೇಳೋದು. ಟರ್ನಲ್ಲಿ ಸಡನ್ನಾಗಿ ಬಸ್ ಬಂದರೆ ಎಷ್ಟು ಹಿಂಸೆ ಆಗೋದು ಗೊತ್ತಾ? ಯಾಕೆ ಗಾಬರಿ ಗಾಬರಿ ಬೀಳಬಾರ್ದು. ಹಾಂ, ಹೋಗೋಣ, ನೀನು ಹೋಗೋಣ, ಹೋಗ್ಬೋದು. ಎಸ್, ನಮ್ಮ ಡಸ್ಟರ್ ಅವರು ಓವರ್ಟೇಕ್ ಮಾಡ್ಕೊಂಡು ಹೊರ್ಟೋದ್ರು. ಇನ್ನು ನಾವು ಓವರ್ಟೇಕ್ ಹೊಡೆದು ಬಿಡಮ್ಮ, ಬೇಡ ಇರಪ್ಪ, ನಮ್ಗೆ ಯಾಕೆ ನಿಧಾನಕ್ಕೆ ಹೋಗೋ. ಈ ಅಣ್ಣೊಂದು ಡ್ರೈವಿಂಗ್ ಚೆನ್ನಾಗದಪ್ಪ, ನಿಧಾನಕ್ಕೆ ಹೋಯ್ತವ್ರೆ, ನಿಧಾನವೇ ಪ್ರಧಾನ ಅನ್ಕೊಂಡು ಆರಾಮಾಗಿ. ಓಕೆ ಆಯಿತು, ನಾನು ಹೊರಟ್ಬಿಡ್ತೀನಿ. ಇದು ತಿರುವಿನ ಮಹತ್ವ ಅಂತ ಈ ವಿಡಿಯೋ ಹೆಸರು.